ಇನ್ನು ಬಾಗಲಕೋಟೆಯಲ್ಲಿ ಫಿನಾನ್ಸ್ ಟಾರ್ಚರ್ ನಿಲ್ತಾ ಇಲ್ಲ. ಜಮಖಂಡಿ ಮಹಿಳೆಗೆ ಫಿನಾನ್ಸ್ ಸಿಬ್ಬಂದಿ ಕಿರುಕುಳ ಕೊಟ್ಟಿದ್ದಾರೆ. ಅನ್ನಪೂರ್ಣ ಎಂಬ ಲೇಡಿ ಖಾಸಗಿ ಫಿನಾನ್ಸ್ನಲ್ಲಿ ಸಾಲವನ್ನ ಪಡೆದುಕೊಳ್ಳದಿರ್ತಾರೆ. ಹೊಲಿಗೆ ಕೆಲಸವನ್ನ ಮಾಡ್ಕೊಂಡಿರ್ತಾರೆ ಅನ್ನಪೂರ್ಣ. ಫಿನಾನ್ಸ್ ಸಿಬ್ಬಂದಿ ಅವಾಚ್ಯ ಪದಗಳಿಂದ ನಿಂದಿಸ್ತಾರೆ. ಖಾಸಗಿ ಫಿನಾನ್ಸ್ ವಿರುದ್ಧವಾಗಿ ಇದೀಗ ಅನ್ನಪೂರ್ಣ ಆರೋಪವನ್ನ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟೇ ಕಡಿವಾಣ ಹಾಕೋದಕ್ಕೆ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳಾದ್ರೂನು ಫಿನಾನ್ಸ್ ಸಿಬ್ಬಂದಿಯ ಟಾರ್ಚರ್ ನಿಲ್ತಾ ಇಲ್ಲ. ಬಾಗಲಕೋಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಜಮಖಂಡಿ ಮಹಿಳೆಗೆ ಫಿನಾನ್ಸ್ ಸಿಬ್ಬಂದಿ ಕಿರುಕುಳ ಕೊಟ್ಟಿದ್ದಾನೆ.
ರೀ ಐತಾರು ದಿವಸ ಬಂದಿದ್ರಿ, ಸಂಘ ತುಂಬಂತ ಅನ್ನಕತ್ತೀರಿ. ಅದ ಜೇಣ ಏರ್ಸಿ ಬಂದು ಕೂತಿದ್ದೀವಿ ನಾವು. ಸಂಘ ತುಂಬ್ರಿ, ತುಂಬ್ಲಿಕ್ರ ನೋಡ್ರಿ ಹಿಂಗೆ ಹಂಗೆ ಅನ್ನಕತ್ತಾರೆ ರೀ. ಮತ್ತು ನಾವು ಇಲ್ಲಪ್ಪ ಇನ್ನೊಂದು 2 ದಿವ್ಸ ಬಿಟ್ಟು ಬರ್ರಿ ತುಂಬ್ತೀವಿ ಅಂದ್ರೂ ಕೇಳಾಕ್ತಾ ಇರಲ್ಲ ರೀ ಅವ್ರು. ಮತ್ತು ಈ ತೊಗೊತ್ನ್ಯಾಗ ತಿಳಿಲಿಲ್ಲ ನಿಮ್ಗೆ, ತುಂಬ ಗೊತ್ತಾಗಂಗಿಲ್ಲನ, ಹೊಟ್ಟಿಗೆ ಏನು ತಿಂತೀರಿ, ತುಂಬಬೇಕು ರೀ ನೀವು, ತುಂಬ್ರಿ, ತುಂಬ್ಲಿಕ್ಕಂದ್ರೆ ಹೆಂಗೆ ಹಂಗೆ ಹಿಂಗೆ ಅನ್ನೋದು ಮಾತಾಡೋದು ಮಾತಾಡಕತ್ತಾರೆ ರೀ.
ನಿಮ್ಮ ಕೋರ್ಟಿಗೆ ಹಾಕಿರಿ ಬಿಡ್ರಿ.
ಪೋಲ್ಟಿ ವಿಡಿಯೋ ಮಾಡ್ಕೊಳಕತ್ತಾನ, ಇದೇನು ವಿಡಿಯೋ ಮಾಡ್ಕೊತೀರಿ ನೀವು, ನಮಗೆ ಅಂಜಿಕೆ ತೋರಿಸ್ತೀರೇನು ರೀ ನೀವು, ನಿಮ್ಗೆ ತೊಗೊತ್ನ್ಯಾಗ ತಿಳಿಲಿಲ್ಲೇನ
ಹ್ಞೂ.
ಅನ್ನಕತ್ತಾರೆ. ಏನು ಮಾಡ್ತೀರಿ ಮಾಡ್ಕೊ ಹೋಗ್ರಿ, ಕರೆ ತುಂಬ ಬೇಕ್ರಿ.
ನಿಮ್ದು ಉದ್ಯೋಗ ಏನೈತೆ ರೀ?
ನಮ್ದು ಅರ್ವಿ ಹೊಲಿತೀವಿ ನಾವು, ಅರ್ವಿ ಹೊಲಿಯೋದು ಈಗ ಅರ್ವಿ ಹೊಲಿತೀವಿ ರೀ.
ಹ್ಞೂ.
ಈಗ ಅರ್ವಿ ಬರೋದು.
ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ರವಿ ಮೂಕಿ ಫೋನ್ ಸಂಪರ್ಕದಲ್ಲಿದ್ದಾರೆ. ರವಿ ಮೂಕಿ, ಇದು ನಿಲ್ಲೋ ತರ ಕಾಣಿಸ್ತಾ ಇಲ್ಲ ಅಂತ ಈಗ ಮತ್ತೊಂದು ಮಹಿಳೆ ಮುಂದೆ ಬಂದು ಹೇಳ್ತಾ ಇದ್ದಾರೆ, ತನಗೂ ಕೂಡ ಕಿರುಕುಳ ಆಗ್ತಾ ಇದೆ ಅಂತ. ಬಾಗಲಕೋಟೆಯಲ್ಲಿ ಏನ್ ಅಪ್ಡೇಟ್ ಸಿಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ?
ಹೌದು, ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಈ ಒಂದು ಮೈಕ್ರೋ ಫೈನಾನ್ಸ್ ಸಾಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಮಖಂಡಿ ನಗರದಲ್ಲಿ ಕಳೆದ ಒಂದು 2 ತಿಂಗಳ ಹಿಂದೆನೆ ಸುಮಾರು ಮಹಿಳೆಯರು ಪ್ರತಿಭಟನೆ ಮಾಡಿದ್ರು, ನಮಗೆ ಈ ರೀತಿ ಸಾಲದ ಕಿರುಕುಳ ನೀಡಲಾಗ್ತಾ ಇದೆ ಅಂತಂತದ್ದು. ಆ ಸಂದರ್ಭದಲ್ಲಿ ಅದು ಎಷ್ಟು ಏನೋ ಪ್ರಚಾರವನ್ನು ಪಡೆದುಕೊಂಡಿರಲಿಲ್ಲ. ಆದ್ರೆ ರಾಜ್ಯಾದ್ಯಂತ ಕೆಲವೊಂದಿಷ್ಟು ಕಡೆ ಏನು ಈ ಮೈಕ್ರೋ ಫೈನಾನ್ಸ್ ಸಾಲದ ಕಿರುಕುಳದಿಂದ ಕೆಲವೊಂದಿಷ್ಟು ಜನರು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಕೆಲಸ ಆಯಿತು. ಅದಾದ ನಂತರ ಈಗ ಒಂದೊಂದೇ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಒಂದು ವಿಪರ್ಯಾಸದ ಸಂಗತಿ ಅಂತಂದ್ರೆ ಈ ಒಂದು ಮೈಕ್ರೋ ಫೈನಾನ್ಸ್ ನ ಸಾಲದ ವಸೂಲಾತಿ ಕಿರುಕುಳವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಸ್ವತಃ ರಾಜ್ಯದ CM Siddaramaiah ನವರೇ ಸಭೆ ಮಾಡ್ತಾರೆ ಮತ್ತು ಸಭೆ ನಂತರ ಬೇರೆ ಬೇರೆ ಅದಕ್ಕೆ ಸಂಬಂಧಪಟ್ಟ ಸಚಿವರಾಗಿರ್ಬೋದು, ಅಧಿಕಾರಿಗಳು ಎಲ್ಲರೂ ಕೂಡ ಸಭೆ ಮಾಡಿ ಇದಕ್ಕೆ ಒಂದು ಕಠಿಣ ಕ್ರಮ ಕೈಗೊಳ್ಳಕ್ಕೆ ಮುಂದಾಗ್ತಾರೆ. ಈ ಒಂದು ವಸೂಲಾತಿ ಕಿರುಕುಳಕ್ಕೆ ಕಡಿವಾಣ ಹಾಕೋಕೆ ಏನು ಸಭೆ ಮೇಲೆ ಸಭೆ ಮಾಡ್ತಾರೆ. ಇಷ್ಟೆಲ್ಲ ಆದ್ರ ಮೇಲೂ ಕೂಡ ಇನ್ನೂ ಕೂಡ ಮೈಕ್ರೋ ಫೈನಾನ್ಸ್ ಏನು ಸಿಬ್ಬಂದಿಯ ವಸೂಲಾತಿ ಕಿರುಕುಳ ನಿಂತಿಲ್ಲ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದ ಉದಾಹರಣೆ ಅಂತ ಹೇಳ್ಬೋದು. ಇಲ್ಲಿ ಅನ್ನಪೂರ್ಣ ಸಬಕಾಳೆ ಎಂಬ ಮಹಿಳೆ ಜಮಖಂಡಿ ನಗರದ ಶಿವಾಜಿ ಸರ್ಕಲ್ನ ನಿವಾಸಿ. ಇವರು ಇನ್ನು ಕಡು ಬಡತನದಲ್ಲಿ ಬದುಕ್ತಾ ಇರುವಂತವ್ರು. ಅಂದ್ರೆ ತಮ್ಮ ಉಪಜೀವನಕ್ಕಾಗಿ ಹೊಲಿಗೆ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದ್ರೆ ಇತ್ತೀಚೆಗೆ ಏನು ಹೊಲಿಗೆ ಕೆಲಸಕ್ಕೆ ಏನ್ ಮಾಡೋದಕ್ಕೆ ಬಟ್ಟೆಗಳು ಕೂಡ ಅವರಿಗೆ ಬರೋದು ಕಡಿಮೆ ಆಗಿರುತ್ತೆ. ಆದಾಯ ಕೂಡ ಸಂಪೂರ್ಣವಾಗಿ ಇಳಿಮುಖವಾಗಿ ಒಂದು ಹೊತ್ತಿನ ಏನು ಊಟಕ್ಕೂ ಕೂಡ ಅವರಿಗೆ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ರೂ ಕೂಡ ಏನೋ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ಕೊಂಡು ಇವರು ಮೈಕ್ರೋ ಫೈನಾನ್ಸ್ ನಲ್ಲಿ, ಅಂದ್ರೆ ಅದೊಂದು BASS micro finance ಅಂತ ಹೇಳ್ತಾರೆ, ಅದರಲ್ಲಿ ಇವರು ಸಾಲವನ್ನು ಪಡೆದುಕೊಂಡಿರ್ತಾರೆ.
Okay,
ಆದ್ರೆ ಪ್ರತಿನಿತ್ಯವೂ ಕೂಡ ಬಂದು ಮನೆಗೆ ಕಿರುಕುಳ ಕೊಡ್ತಾ ಇರುವಂತದ್ದು, ಕಿರುಕುಳ ಕೊಡೋದ್ರ ಜೊತೆಗೆ ಬಾಯಿ ಬಂದಂತೆ ಅವಾಚ್ಯ ಶಬ್ದಗಳನ್ನ ಬಳಸಿ ಅವರಿಗೆ ಸಾಲ ವಸೂಲಾತಿ ಕಿರುಕುಳ ನೀಡ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ನಮಗೆ ನ್ಯಾಯ ಬೇಕು, ಕಿರುಕುಳದಿಂದ ತಪ್ಪಿಸಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.
right right, thank you Ravi Mukhi ಮಾಹಿತಿಗಾಗಿ.